10.75 ವರ್ಷದಲ್ಲಿ ದೇಶದ ಸಾಲ 53 ಲಕ್ಷ ಕೋಟಿ ಇದ್ದಿದ್ದು 205 ಲಕ್ಷ ಕೋಟಿಯಾಗಿದೆ. ಒಬ್ಬೊಬ್ಬರ ತಲೆ ಮೇಲೆ 3 ಲಕ್ಷ, 3.25 ಲಕ್ಷ ಇದೆ ಸಾಲ, ಕೇಂದ್ರ ಸರ್ಕಾರ ಮಾಡಿರುವಂಥ ಸಾಲ. ದೇಶದ ಮೇಲೆ ಇಲ್ಲಿವರೆಗೂ ಸಾಲ ಇರುವಂಥದ್ರ ಮೇಲೆ ನಾವು ಪ್ರತಿ ವರ್ಷವೂ ಸುಮಾರು 12.7 ಲಕ್ಷ ಕೋಟಿಯಷ್ಟು ಬರೀ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ ಅಲ್ಲ, ಬರೀ ಬಡ್ಡಿ ಕಟ್ಟುವಂಥದ್ದಕ್ಕೆ 12.7 ಲಕ್ಷ ಕೋಟಿ. 16 ಲಕ್ಷ ಕೋಟಿಯಷ್ಟು ಸಾಲ ತಗೊಳ್ಳೋದು ಅಂದರೆ 32% the total budget size. 12.7 lakh ಕೋಟಿಯಷ್ಟು ಬಡ್ಡಿ ತೀರಿಸುವಂಥದ್ದು ಅಂದರೆ 26%. Totally 58% the total budget of 50 lakh crore. 4.9 lakh ಕೋಟಿಯಷ್ಟು ತೆರಿಗೆಯನ್ನು ನಾವು ಸಂಗ್ರಹ ಮಾಡಿ ಕೇಂದ್ರಕ್ಕೆ ಕಳಿಸುವಂಥದ್ದು. ಅದು ಬರ್ತಾ ಇರುವಂಥದ್ದು ಎಷ್ಟು? ಬರೀ 53,000 ಕೋಟಿ. 147 ಕೋಟಿ ಜನರಿಗೆ ಏನು ಮಾಡಿದ್ದೀರಿ ಅದನ್ನ ಹೇಳಿ ಸ್ವಾಮಿ. 15-20 ಲಕ್ಷ ಜನಕ್ಕೆ ಒಂದು ಅನುಕೂಲ ಮಾಡಿಕೊಟ್ಬಿಟ್ಟು ಅದೇ ದೊಡ್ಡದು ಅನ್ನೋ ರೀತಿಯಲ್ಲಿ ಎಲ್ಲ ಕಡೆಯೂ ಭಾಷಣ ಬಿಗಿತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ 2025-26ನೇ ಸಾಲಿನ ಬಡ್ಜೆಟನ್ನು ಮಂಡಿಸಿದ್ದಾರೆ. 50,65,345 ಕೋಟಿಯ ಗಾತ್ರ, size of the budget for the nation in 2025 is 50 lakh crore. 2014ರಲ್ಲಿ ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿದ್ದಂಥ ಗಾತ್ರದ ಬಡ್ಜೆಟ್ಟು ಬರೀ 14 ಲಕ್ಷ ಕೋಟಿ. 10.5 ವರ್ಷಗಳಲ್ಲಿ ಆಲ್ಮೋಸ್ಟ್ 36 ಲಕ್ಷ ಕೋಟಿಯ ಗಾತ್ರ ಜಾಸ್ತಿ ಆಗಿದೆ. ಇದರಲ್ಲಿ ನಾವೇನು ಊಹೆ ಮಾಡ್ಕೊಂಡು ಹೇಳುವಂಥದ್ದಿಲ್ಲ. nirmala sitharaman ಅವರೇ ಪಾರ್ಲಿಮೆಂಟಲ್ಲಿ ಹೇಳಿರೋ ರೀತಿಯಲ್ಲಿ 50 ಲಕ್ಷ ಕೋಟಿ ಬಡ್ಜೆಟಲ್ಲಿ 16 ಲಕ್ಷ ಕೋಟಿಯಷ್ಟು ಸಾಲ ಪಡಿತಾರಂತೆ. 16 ಲಕ್ಷ ಕೋಟಿಯಷ್ಟು ಸಾಲ. ಆಮೇಲೆ ಇದರಲ್ಲಿ 12.7 ಲಕ್ಷ ಕೋಟಿ ಬಡ್ಡಿ ಪಾವತಿ ಮಾಡುವಂಥದ್ದು. ದೇಶದ ಮೇಲೆ ಇಲ್ಲಿವರೆಗೂ ಸಾಲ ಇರುವಂಥದ್ರ ಮೇಲೆ ನಾವು ಪ್ರತಿ ವರ್ಷವೂ ಸುಮಾರು 12.7 ಲಕ್ಷ ಕೋಟಿಯಷ್ಟು ಇದನ್ನು ಬಡ್ಡಿಯನ್ನು, ಬರೀ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ ಅಲ್ಲ, ಬರೀ ಬಡ್ಡಿ ಕಟ್ಟುವಂಥದ್ದಕ್ಕೆ 12.7 ಲಕ್ಷ ಕೋಟಿ. 16 ಲಕ್ಷ ಕೋಟಿಯಷ್ಟು ಸಾಲ ತಗೊಳ್ಳೋದು ಅಂದರೆ 32% the total budget size.
12.7 ಲಕ್ಷ ಕೋಟಿಯಷ್ಟು ಬಡ್ಡಿ ತೀರಿಸುವಂಥದ್ದು, ಅಂದರೆ 26%. Totally 58% the total budget of 50 lakh ಕ್ರೋರ್ನಲ್ಲಿ ಸಾಲ ಪಡೆಯುವಂಥದ್ದು, ಸಾಲ ತೀರಿಸುವಂಥದ್ದು, ಬಡ್ಡಿ ತೀರಿಸುವಂಥದ್ದಕ್ಕೆ ಸೀಮಿತವಾಗಿದೆ. ಇನ್ನು 42% of the total 50,000 crore, 50 lakh crore, 42% ಅಂದರೆ ಆಲ್ಮೋಸ್ಟ್ 20 ಲಕ್ಷ ಕೋಟಿನಲ್ಲಿ ದೇಶದ ಅಭಿವೃದ್ಧಿ ಉದ್ಧಾರ ಆಗುವಂಥದ್ದು ಆಗಬೇಕು. 2014 ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗೋ ಸಂದರ್ಭದಲ್ಲಿ 1947ರಿಂದ 2014ರವರೆಗೆ ದೇಶದ ಅಭಿವೃದ್ಧಿಗಾಗಿ ನಮ್ಮ ದೇಶ ಮಾಡಿದ ಸಾಲ 53 ಲಕ್ಷ ಕೋಟಿ. Right from 1947 till 2014, almost 70 ವರ್ಷಗಳ ಅವಧಿನಲ್ಲಿ ದೇಶದ ಅಭಿವೃದ್ಧಿಗೋಸ್ಕರ ದೇಶವನ್ನು ಕಟ್ಟುವಂಥ ದಿಟ್ಟಿನಲ್ಲಿ ಸಾಲ ಮಾಡಿದ್ದು ಇತರೆ ಎಲ್ಲ ಸರ್ಕಾರ, ಕಾಂಗ್ರೆಸ್ಸು ಎಲ್ಲ ಸರ್ಕಾರಗಳು ಸೇರಿ 53 ಲಕ್ಷ ಕೋಟಿ ಇತ್ತು. ಮಾನ್ಯ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದ ಮೇಲೆ, BJP ಅಧಿಕಾರಕ್ಕೆ ಬಂದ ಮೇಲೆ 2014ರಿಂದ 2025ರವರೆಗೆ ಬರೀ 10.5 ವರ್ಷ, 10.75 ವರ್ಷದಲ್ಲಿ ದೇಶದ ಸಾಲ 53 ಲಕ್ಷ ಕೋಟಿ ಇದ್ದಿದ್ದು 205 ಲಕ್ಷ ಕೋಟಿಯಾಗಿದೆ. 205 ಲಕ್ಷ ಕೋಟಿ ಅಂದರೆ 147 ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದೀರಿ. ದೇಶದ ಸಾಲವನ್ನು ಸಾಲದ ಕೂಪಕ್ಕೆ ತಳ್ಳುವಂಥ ಕೆಲಸನ ಮಾಡಿದಂಥ ಕೀರ್ತಿ BJPಗೆ ಸೇರಿತು. ಅಂದರೆ ಪ್ರತಿಯೊಬ್ಬರ ತಲೆ ಮೇಲೆ ಸಾಲದ ಮೊತ್ತ ಪ್ಲಸ್ ಇಂಟ್ರೆಸ್ಟು ಸೇರಿಸಿದ್ರೆ ಒಬ್ಬೊಬ್ಬರ ತಲೆ ಮೇಲೆ 3.25 ಲಕ್ಷ ಇದೆ. ಒಬ್ಬೊಬ್ಬರ ತಲೆ ಮೇಲೆ 3 ಲಕ್ಷ, 3.25 ಲಕ್ಷ ಇದೆ ಸಾಲ. ದೇಶ ಮಾಡಿರುವಂಥ ಸಾಲ, ಕೇಂದ್ರ ಸರ್ಕಾರ ಮಾಡಿರುವಂಥ ಸಾಲ. ಈ ಬಾರಿ ಬಡ್ಜೆಟ್ನ ನೀವು ಗಮನಿಸಿದ್ರೆ ಇದು ಬಡ್ಜೆಟ್ ಆಫ್ ಇಂಡಿಯಾ ಥರ ಕಾಣಿಸ್ತಾ ಇಲ್ಲ, ಇದು ಬಡ್ಜೆಟ್ ಆಫ್ ಬಿಹಾರ್ ಥರ ಕಾಣಿಸ್ತಾ ಇದೆ. ಬಿಹಾರಲ್ಲಿ ಚುನಾವಣೆ ಬರ್ತಾ ಇದೆ. ಇವತ್ತು ಸರ್ಕಾರ ಕೇಂದ್ರದಲ್ಲಿ ಸರ್ವೈವ್ ಆಗುವಂಥದ್ದಕ್ಕೆ ಭಾಳ ಇಬ್ಬರು ಪ್ರಮುಖವಾದಂಥ ಮುಖ್ಯಮಂತ್ರಿಗಳು, ಎರಡು ರೀಜನಲ್ ಪಾರ್ಟಿಗಳು ಕಾರಣ. ಒಂದು ಬಿಹಾರ ನಿತೀಶ್ ಕುಮಾರ್, ಇನ್ನೊಂದು ಆಂಧ್ರ ಪ್ರದೇಶ್. ಲಾಸ್ಟ್ ಟೈಮು 2024-25 ಸಾಲಿನ ಬಡ್ಜೆಟಲ್ಲಿ 46,000 ಕೋಟಿ ಅಡಿಷ್ನಲ್ಲಾಗಿ ಪ್ಯಾಕೇಜನ್ನು ಘೋಷಣೆ ಮಾಡಿದರು ಬಿಹಾರಕ್ಕೆ. 43,000 ಕೋಟಿ ಆಂಧ್ರ ಘೋಷಣೆ ಮಾಡಿದರು. ಈ ಸಾರಿ ಬಿಹಾರಕ್ಕೆ ಚುನಾವಣೆ ಬರ್ತಾ ಇದೆ, ನವೆಂಬರಲ್ಲಿ ಚುನಾವಣೆ ಇದೆ. ಪ್ಲಸ್ ನಿತೀಶ್ ಕುಮಾರ್ ಅವ್ರನ್ನ ಸ್ಯಾಟಿಸ್ಫೈ ಮಾಡುವಂಥದ್ದಕ್ಕೆ 78,000 ಕೋಟಿಯಷ್ಟು ಹಣದ ಪ್ರಾಜೆಕ್ಟನ್ನು ನೀವು ಘೋಷಣೆ ಮಾಡಿದಿರಿ. ಲಾಸ್ಟ್ ಟೈಮ್ ಕೊಟ್ಟಿದ್ದ ಘೋಷಣೆ ಮಾಡಿದ್ದು ಏನಾಯಿತು, ಕೊಟ್ಟರೋ ಇಲ್ವೋ ಬಿಹಾರ್ ಜನಗಳು ಅಸೆಸ್ ಮಾಡಬೇಕು, ಅವ್ರು ತಿಳ್ಕೊಬೇಕು. ಬರೀ ಘೋಷಣೆಗೆ ಮಾತ್ರ BJP ಸೀಮಿತರಾಗಿದ್ದಾರೆ ಎನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಇಡೀ ದೇಶದಲ್ಲಿ ಜಗಜಾಹಿರಾಯಿತಾಗಿದೆ, ಪ್ರೂವ್ ಆಗಿದೆ.
ಎಲ್ಲೆಲ್ಲಿ ಚುನಾವಣೆ ಯಾವ್ಯಾವ ರಾಜ್ಯಗಳಲ್ಲಿ ಬರ್ತವೋ ಅಲ್ಲಿ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡುವಂಥ ಒಂದು ಪ್ರವೃತ್ತಿಯನ್ನು BJPಯವರು ಕಂಡುಕೊಂಡವರೇ, ಬೆಳೆಸ್ಕೊಂಡವರೇ. ಆ ಘೋಷಣೆಯಿಂದಾಗಿ ಈಗ ಡೆಲ್ಲಿ ಮತ್ತು ಬಿಹಾರಲ್ಲಿ ಚುನಾವಣೆ ಎದುರಿಸುವಂಥದ್ದಕ್ಕೆ ಜನಗಳನ್ನ ಮಂಕುಬೂದಿ ಏರಿಸಿ ಮತವನ್ನು ಪಡೆಯುವಂಥದ್ದಕ್ಕೆ ಘೋಷಣೆಗೆ ಮಾತ್ರ ಸೀಮಿತ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ಬಾರಿಯ fiscal deficit 4.4%, revenue deficit 1.5%, ಅಂದರೆ ಆಲ್ಮೋಸ್ಟ್ 6-6.5% ಡೆಫಿಸಿಟ್ ಇದೆ. ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನು ಸಂಗ್ರಹ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ರಾಜ್ಯಗಳ ಪೈಕಿ ಕರ್ನಾಟಕ ಸ್ಟ್ಯಾಂಡ್ ಸೆಕೆಂಡ್. ಕರ್ನಾಟಕ ಎರಡನೇ ರಾಜ್ಯ. ನಾವು ತೆರಿಗೆಯನ್ನು, ಎಲ್ಲ ವಿಧದ ತೆರಿಗೆಗಳನ್ನು, GST ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ ಟ್ಯಾಕ್ಸ್ ಇರ್ಬೋದು, ಇತರೆ ಯಾವ್ಯಾವ ಟ್ಯಾಕ್ಸ್ಗಳಿದಾವೆ ಎಲ್ಲ ಒಂದು 7-8 ಟ್ಯಾಕ್ಸ್ಗಳು, ಎಲ್ಲ ಟ್ಯಾಕ್ಸ್ಗಳ ಮೂಲಕ ಕೇಂದ್ರಕ್ಕೆ ಕಳಿಸ್ತಾ ಇರುವಂಥದ್ದು ವರ್ಷಕ್ಕೆ 4.9 ಲಕ್ಷ ಕೋಟಿ. 4.9 ಲಕ್ಷ ಕೋಟಿಯಷ್ಟು ತೆರಿಗೆಯನ್ನು ನಾವು ಸಂಗ್ರಹ ಮಾಡಿ ಕೇಂದ್ರಕ್ಕೆ ಕಳಿಸುವಂಥದ್ದು. ಅದು ನಮಗೆ ಬರ್ತಾ ಇರುವಂಥದ್ದು ಎಷ್ಟು? ಬರೀ 53,000 ಕೋಟಿ. ನಿಮ್ಮ 15th finance regulations ಪ್ರಕಾರ, ಫೈನಾನ್ಷಿಯಲ್ ನಾರ್ಮ್ಸ್ ಪ್ರಕಾರ ನಿಮಗೆ ನಿಮ್ಮಿಂದ ತೆಗೆದುಕೊಂಡಂಥ ಹಣಕ್ಕೆ ಅವರು ವಾಪಸ್ಸು 42% ಕೊಡಬೇಕು ಅಂತ ಅವರೇ ನಿಗದಿ ಮಾಡಿದ್ದಾರೆ ಫೈನಾನ್ಸ್ ಕಮಿಷನ್ ಪ್ರಕಾರ. 42% ಅಂದರೆ 4.9 ಲಕ್ಷ ಕೋಟಿ ಅಂದರೆ 5 ಲಕ್ಷ ಕೋಟಿ ಅಂತ ಇಟ್ಕೊಳ್ಳೋಣ. 42% ಅಂದರೆ 5-4 ಆಲ್ಮೋಸ್ಟ್ 2 ಲಕ್ಷ ಕೋಟಿಯಷ್ಟು ನಮಗೆ ಹಣವನ್ನು ವಾಪಸ್ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಎಲ್ಲಿ ಕೊಟ್ಟಿದ್ದೀರಿ? ಬರೀ you are giving only 53,000 crores. ಎಷ್ಟು ಅನ್ಯಾಯ, ಮೋಸ ಮಾಡ್ತಾ ಇದ್ದೀರಿ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ. ನೀವೇ 2023-24ರಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗೆ, ಅಪ್ಪರ್ ಕೃಷ್ಣ ಮೇಲ್ದಂಡೆ, ಅಪ್ಪರ್ ಕೃಷ್ಣ ಮೇಲ್ದಂಡೆ ಯೋಜನೆ ಏನಿದೆ ಅದನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಹೈಕೋರ್ಟ್ ಟ್ರಿಬ್ಯುನಲ್ ಆದೇಶದ ಮೇರೆಗೆ ಅನುಷ್ಠಾನ ಮಾಡಿ ಶೇಖರಣೆ ಕೆಪಾಸಿಟಿನ ಜಾಸ್ತಿ ಮಾಡುವಂಥದ್ದಕ್ಕೆ 5,300 ಕೋಟಿಯನ್ನು ನೀವೇ ಇದೇ nirmala sitharaman ಘೋಷಣೆ ಮಾಡಿದರು 2023-24ರ ಬಡ್ಜೆಟ್ ಸಾಲಿನಲ್ಲಿ. ಇಲ್ಲಿವರೆಗೆ 5 ನಯಾ ಪೈಸಾ ಕೊಡಲಿಲ್ಲ. ಆ GST ಕಾಂಪನ್ಸೇಷನ್ಗೆ 5,645 ಕೋಟಿ ಘೋಷಣೆ ಮಾಡಿದರು, ಅದು ಬರಲಿಲ್ಲ. 15th finance ಕಮಿಷನ್ನ ಡೆಫಿಸಿಟ್ಗೆ ಅದು ಒಂದು 3,500 ಘೋಷಣೆ ಮಾಡಿದರು, ಅದು ಇಲ್ಲಿವರೆಗೂ 5 ಪೈಸಾ ಬರಲಿಲ್ಲ. ಈ ಬಡ್ಜೆಟ್ನಲ್ಲಿ ಅದರ ಬಗ್ಗೆ ಚಕಾರನೂ ಇಲ್ಲ, ನಾವು ಕಾಣ್ತಾ ಇಲ್ಲ. ಆಮೇಲೆ ಮೇಕೆದಾಟು ಯೋಜನೆ ಅಪ್ರೂವಲ್ ಕೊಡುವಂಥದ್ದಕ್ಕೆ ಬಡ್ಜೆಟಲ್ಲಿ ಘೋಷಣೆ ಆಗಿಲ್ಲ. ಕಳಸಾರ ಬಂಡೂರಿ ನೀರಾವರಿ ಯೋಜನೆಗೆ, ಕುಡಿಯೋ ನೀರಿನ ಯೋಜನೆಗೂ ಈ ಸಾಲಿನ ಬಡ್ಜೆಟಲ್ಲಿ ಎಲ್ಲೂ ಚಕಾರ ಇಲ್ಲ. ರಾಯಚೂರಿಗೆ ಏಮ್ಸ್ ಕೊಡ್ತೀವಿ, ಏಮ್ಸ್ ತರ್ತೀವಿ ಅಂತ ಅಲ್ಲಿನ ಆ ಭಾಗದ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರೆಲ್ಲ ದಾರಿ ಉದ್ದಕ್ಕೂ ಹೇಳಿದ್ದೇ ಹೇಳಿದ್ದು. ಕಲ್ಯಾಣ ಕರ್ನಾಟಕಕ್ಕೆ ಹೊಸದಾಗಿ ಏನೋ ಪ್ಯಾಕೇಜ್ ಕೊಡ್ತೀವಿ ಅಂತ ಹೇಳಿದ್ರು, ಏನೂ ಕಾಣಲಿಲ್ಲ. ರೈಲ್ವೆ ಯೋಜನೆಗಳಿಗೆ ಲಾಸ್ಟ್ ಟೈಮ್ 7,465 ಕೋಟಿ, 564 ಕೋಟಿ ಘೋಷಣೆ ಆಗಿತ್ತು. ಆ ಘೋಷಣೆನ ಮರು ಘೋಷಣೆ 10 ಕೋಟಿ ಜಾಸ್ತಿ ಮಾಡಿ 7,650 ಕೋಟಿ ಅಂತ ಮಾಡಿ ಘೋಷಣೆ ಮಾಡಿದ್ದಾರೆ ಅಷ್ಟೇ. 635 ಕೋಟಿ ಅಂತ ಘೋಷಣೆ ಮಾಡಿದ್ದಾರೆ. ವಿ ಸೋಮಣ್ಣವರು ಪತ್ರಿಕಾಗೋಷ್ಠಿನಲ್ಲಿ 7,564 ಕೋಟಿ ಲಾಸ್ಟ್ ಟೈಮ್ ಕೊಟ್ಟಿದ್ದರು, ಈ ಸರಿ 7,635 ಕೋಟಿ ಕೊಟ್ಟಿದ್ದೀವಿ ಅಂತ. ಲಾಸ್ಟ್ ಟೈಮ್ ಕೊಟ್ಟಿರೋ ಯೋಜನೆಗಳನ್ನೇ ಮತ್ತೆ ಈ ಸರಿ ಮರು ಘೋಷಣೆ ಆಗಿರುವಂಥದ್ದು. 5 ನಯಾ ಪೈಸಾ ಕೊಡುವಂಥ ಕೆಲಸವನ್ನು ಇಂದುವರೆಗೂ ಮಾಡಿಲ್ಲ. ಇವ್ರಿಗೆ ಸೋಮಣ್ಣವ್ರಿಗೆ ಬಡ್ಜೆಟ್ ಬಗ್ಗೆನೇ ಗೊತ್ತಿಲ್ಲ ಪಾಪ. ಅವರು ನೆನ್ನೆ ದಿವಸ ಟಿವಿನಲ್ಲಿ ನೋಡಿಕೊಂಡು ಅವ್ರ PA ಒಂದಷ್ಟು ಪಾಯಿಂಟ್ಸ್ನ ಗುರ್ತಾಕೊಂಡು ನಿನ್ನೆ ಬಂದು ಮಾಧ್ಯಮದಲ್ಲಿ ಮುಂದೆ ಮಾತಾಡಿದ್ದಾರೆ. ಯಾಕೆಂದರೆ ಬಡ್ಜೆಟ್ನ ಮಂಡನೆ ಮಾಡುವ ಸಂದರ್ಭದಲ್ಲಿ ಇವ್ರನ್ನೆಲ್ಲೂ ಪರಿಗಣಿಸುವಂಥ ಕೆಲಸ ಅಲ್ಲ, ಪ್ರವೃತ್ತಿ ಇಲ್ಲ ಅಲ್ಲಿ, ಎಲ್ಲ IASನವ್ರು ಮಾಡುವಂಥದ್ದು. ಸೋಮಣ್ಣವ್ರ ಪಾಪ ಏನು ನಡೀತಾ ಇದೆ ದೇಶದಲ್ಲಿ ಅನ್ನುವಂಥದ್ದೇ ಗೊತ್ತಿಲ್ಲ. ಅವ್ರು ಏನಿದ್ರು ಫಸ್ಟ್ ಕ್ಲಾಸ್ ಟ್ರೈನ್ಗಳಲ್ಲಿ ACನಲ್ಲಿ ಎಲ್ಲ ಅಲ್ಲಿ ಇಲ್ಲಿ ಒಂದಷ್ಟು ಸೌತ್ ಇಂಡಿಯಾದಲ್ಲಿ ಓಡಾಡ್ಕೊಂಬೋದು ಹೊರತು ನಾರ್ತ್ ಇಂಡಿಯಾದಲ್ಲಿ ಅದೇ ಏಯ್ ಛಲ್ ಅಂತಾರಷ್ಟೇ, ಛಲ ಅಂತ ಗದರ್ಸ್ಬಿಟ್ಟು ಕಳಿಸ್ಬಿಡ್ತಾರೆ ಸೋಮಣ್ಣನ. ಆ ಪರಿಸ್ಥಿತಿ BJP ಸರ್ಕಾರದಲ್ಲಿ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆಮೇಲೆ ನರೇಗಾ ಯೋಜನೆಗೆ 89,154 ಕೋಟಿ ಘೋಷಣೆ ಆಗಿತ್ತು ಲಾಸ್ಟ್ ಟೈಮು, ಈ ಸರಿ 3,500 ಕೋಟಿ ಕಮ್ಮಿ ಮಾಡಿದ್ದಾರೆ. ಆಮೇಲೆ ರೈತರಿಗೆ ಬೆಳೆ ವಿಮಾ ಮೊತ್ತ 15,684 ಕೋಟಿ ಇತ್ತು ಲಾಸ್ಟ್ ಟೈಮು, ಇದು 3,500 ಕೋಟಿ ಕಮ್ಮಿ ಮಾಡಿದ್ದಾರೆ. ಅಂದರೆ ನಿಮಗೆ ಫಾರ್ಮರ್ಸ್ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಬಡವರ ಬಗ್ಗೆ, ರೈತರ ಇದು ಮಕ್ಕಳ ಬಗ್ಗೆ, ಮಹಿಳೆಯರ ಬಗ್ಗೆ ಎಷ್ಟು ಮಟ್ಟಿಗೆ ಕಾಳಜಿ ಇದೆ ಅನ್ನುವಂಥದ್ದು, ಕೂಲಿ ಕಾರ್ಮಿಕರ ಬಗ್ಗೆ ಎಲ್ಲ ಎಷ್ಟು ಮಟ್ಟಿಗೆ ಕಾಳಜಿ ಇದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಮೇಲೆ ದಾರಿ ಉದ್ದಕ್ಕೂ ಎಲ್ಲ ಭಾಷಣಗಳಲ್ಲಿ ನರೇಂದ್ರ ಮೋದಿಯವ್ರ ಪಾಪ ಅದೇ same slogan, make in India ಅಂದರು, ಸ್ಟಾರ್ಟಪ್ ಇಂಡಿಯಾ ಅಂದರು, ಸ್ಟ್ಯಾಂಡಪ್ ಇಂಡಿಯಾ ಅಂದರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ದಾರಿ ಉದ್ದಕ್ಕೂ ಎಲ್ಲ ಭಾಷಣದಲ್ಲಿ ಹೇಳ್ಕೊಂಬಂದರು. ಅದಕ್ಕೆ ಅದನ್ನು ಪ್ರಮೋಟ್ ಮಾಡುವಂಥದ್ದಕ್ಕೆ, ಅದನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ನೀವು ಹಣವನ್ನು ನೀಡಿರುವಂಥದ್ದು ಬಡ್ಜೆಟಲ್ಲಿ ಬರೀ 100 ಕೋಟಿ. ನಿನ್ನೆ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಈಗ ಇದರಲ್ಲಿ ಏನು ನಮಗೆ ಕಾಣ್ತಾ ಇದೆ, it's very very clear. ಕೇಂದ್ರ ಸರ್ಕಾರದ ಬಡ್ಜೆಟ್ಟು ಯಾವಾಗಲೂ BJP ಸರ್ಕಾರ ಕ್ರೋನಿ ಕ್ಯಾಪಿಟಲಿಸ್ಟ್ ಪರವಾಗಿ ಇರುತ್ತೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಇಡೀ ದೇಶದಲ್ಲಿ ಆರು ಪ್ರಮುಖ ಶ್ರೀಮಂತರ ಬಡ್ಜೆಟ್ಟಾಗಿ ಬಜೆಟ್ಗಳನ್ನು ಮಂಡನೆ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅವ್ರಿಗೆ ಮಾತ್ರ ಇದು ಸೀಮಿತ ಆಗಿರುವಂಥದ್ದು. ಕಾರ್ಪೊರೇಟ್ ಟ್ಯಾಕ್ಸ್ನ ಕಮ್ಮಿ ಮಾಡಿದ್ದೀರಿ, ಜನಸಾಮಾನ್ಯರ ಟ್ಯಾಕ್ಸ್ನ ಜಾಸ್ತಿ ಮಾಡಿದಿರಿ. 12 ಲಕ್ಷ ರೂಪಾಯಿ ಲಿಮಿಟೇಷನ್ ಹೇಳಿದ್ದೀರಿ ನೀವು, 12 ಅಪ್ ಟು 12 ಲ್ಯಾಕ್ವರೆಗೂ ನಿಮಗೆ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನು ಅಂತ. ಇದರಿಂದ ಎಷ್ಟು ಜನ ಬೆನಿಫಿಟ್ ಆಗ್ತಾರೆ ಅನ್ನುವಂಥದ್ದು ದಯಮಾಡಿ ಹೇಳಿ. ಇಡೀ ದೇಶಾದ್ಯಂತ ಏನು ಅಮ್ಮಮ್ಮ ಅಂದರೆ ಒಂದು 15-20 ಲಕ್ಷ ಜನ 12 ಲಕ್ಷದ ಲಿಮಿಟ್ ಒಳಗಡೆ ಅದನ್ನು ಎಕ್ಸಂಪ್ಷನ್ ತಗೊಳ್ಳುವಂಥದ್ದಕ್ಕೂ ಒಂದು ಅವಕಾಶ ಇದೆ ಅಷ್ಟೇ. ಬಟ್ ಇಡೀ ದೇಶದ ಜನಸಂಖ್ಯೆ ಎಷ್ಟು? 147 ಕೋಟಿ.
147 ಕೋಟಿ ಜನರಿಗೆ ಏನು ಮಾಡಿದ್ದೀರಿ ಅದನ್ನ ಹೇಳಿ ಸ್ವಾಮಿ. 15-20 ಲಕ್ಷ ಜನಕ್ಕೆ ಒಂದು ಅನುಕೂಲ ಮಾಡಿಕೊಟ್ಬಿಟ್ಟು ಅದೇ ದೊಡ್ಡದು ಅನ್ನೋ ರೀತಿಯಲ್ಲಿ ಎಲ್ಲ ಕಡೆಯೂ ಭಾಷಣ ಬಿಗಿತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? 12 ಲಕ್ಷ ಅಲ್ಲಿ ಇನ್ಕಮ್ಮು ಎಷ್ಟು ಜನಕ್ಕೆ ಬರ್ತಾ ಇದೆ ಅದು ಹೇಳಿ, ಎಷ್ಟು ಜನಕ್ಕಿದೆ? ಈವನ್ ಮಿಡ್ಲ್ ಕ್ಲಾಸ್ ಪೀಪಲ್ಲು ಇವತ್ತಿನ ಪರಿಸ್ಥಿತಿನಲ್ಲಿ 1-1.25 ಲಕ್ಷ ಸಂಬಳ ತಗೊಳ್ಳುವಂಥದ್ದು ಕಾಣ್ತಾ ಇದ್ದೀವಿ. 1-1.5 ಲಕ್ಷ ರೂಪಾಯಿ ಅವನು ಅರ್ನ್ ಮಾಡಿದ್ರೆ ಮಾತ್ರ ಜೀವನ ನಡೆಸೋಕ್ಕಾಗುವಂಥ ಪರಿಸ್ಥಿತಿ ಇದೆ. ಆಮೇಲೆ.